ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. Mandya Mahesh Nimma Mitra ಚಾನಲ್ಗೆ ಪ್ರೀತಿಯ ಹಾಗೂ ಆತ್ಮೀಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬತ್ತದ ಬೆಳೆ ಬಗ್ಗೆ ನಿಮಗೆ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದು ನಿಮಗೆ ಮೊದಲಿಂದ ಕೊನೆಯವರೆಗೆ ಏನೇನು ಯಾವ್ಯಾವ ಹಂತಗಳು ಬರುತ್ತೆ ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ಡೀಟೇಲಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೆ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಭತ್ತ ಬೆಳೆಯೋದು ಹೇಗೆ, ಅದರ ಆದಾಯ ವೆಚ್ಚಗಳು ಹೇಗೆ, ಪ್ರತಿಯೊಂದು ಕೂಡ ನಿಮಗೆ ತಿಳಿಯುತ್ತೆ ಸ್ನೇಹಿತರೆ. ಹಾಗಿದ್ರೆ ಇನ್ಯಾಕೆ ತಡ, ಪ್ರಾರಂಭ ಮಾಡೋಣ. ರೈತ ಬಂಧುಗಳೇ, ನಮ್ಮ ದೇಶದ ಅನ್ನದ ಭದ್ರತೆ ಈ ಬೆಳೆ ಮೇಲೆ ಅವಲಂಬಿತವಾಗಿದೆ. ಹೌದು, ಇವತ್ತು ನಾವು ಮಾತಾಡೋಣ ನಮ್ಮ ಜೀವನಾಡಿಯಾದ ಬತ್ತದ ಬೆಳೆ ಬಗ್ಗೆ. ಸರಿಯಾದ ಸಮಯದಲ್ಲಿ ಬಿತ್ತನೆ, ನೀರಾವರಿ ಮತ್ತು ಗೊಬ್ಬರ ನಿರ್ವಹಣೆ ಮಾಡಿದರೆ ಬತ್ತದ ಬೆಳೆ ರೈತರಿಗೆ ಉತ್ತಮ ಆದಾಯ ಕೊಡುತ್ತೆ. ಬತ್ತದ ಬೆಳೆಯ ಪರಿಚಯ. ಭತ್ತ ಅಂದರೆ ಅಕ್ಕಿ ಕೊಡುವ ಬೆಳೆ. ಇದು ಹೆಚ್ಚು ನೀರಿನ ಅವಶ್ಯಕತೆ ಇರುವ ಬೆಳೆ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಹಾಸನ, ಮಂಡ್ಯ, ಶಿವಮೊಗ್ಗ, ರಾಯಚೂರು, ಕೋಲಾರ ಈ ಪ್ರದೇಶಗಳಲ್ಲಿ ಹೆಚ್ಚು ಬೆಳೆಯಲಾಗುತ್ತೆ. ಇನ್ನು ಹವಾಮಾನ ಮತ್ತು ಮಣ್ಣು ಬಗ್ಗೆ ತಿಳ್ಕೊಳ್ಳೋದಾದರೆ ಬತ್ತದ ಬೆಳೆಗೆ ಇಪ್ಪತ್ತೈದರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಸೂಕ್ತ. ಹೆಚ್ಚು ನೀರು ನಿಲ್ಲುವ ಕಪ್ಪು ಮಣ್ಣು ಅಥವಾ ಮರಳು ಮಿಶ್ರಿತ ಮಣ್ಣು ಆಗಿದ್ದರೆ ಅತ್ಯುತ್ತಮವಾಗಿರುತ್ತೆ. ಮಣ್ಣಿನಲ್ಲಿ ನೀರು ನಿಂತರೂ ಹಾನಿಯಾಗೋದಿಲ್ಲ, ಆದರೆ ನೀರು ಹರಿಯುವ ವ್ಯವಸ್ಥೆ ಮಾಡ್ಕೊಂಡಿರಬೇಕು. ಇನ್ನು ಬಿತ್ತನೆ ಸಮಯ ಯಾವಾಗ ಅಂತ ತಿಳ್ಕೊಳ್ಳೋದಾದರೆ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಜುಲೈಯಿಂದ ಆಗಸ್ಟ್ ಅಥವಾ ಅಕ್ಟೋಬರ್ ನವಂಬರ್ ಈ ವೇಳೆಯಲ್ಲಿ ಬಿತ್ತನೆ ಮಾಡ್ತಾರೆ. ನೀರು ಲಭ್ಯ ಇರುತ್ತೆ ಮತ್ತು ಪ್ರದೇಶದ ಮೇಲೆ ಎಲ್ಲಿ ನೀರು ಲಭ್ಯ ಇರುತ್ತೋ ಆ ಪ್ರದೇಶದ ಬಿತ್ತನೆ ಸಮಯ ಅವಲಂಬಿತವಾಗಿರುತ್ತೆ. ಇನ್ನು ಬಿತ್ತನೆಯ ಆಯ್ಕೆ ಮತ್ತು ನರ್ಸರಿ. ಬಿತ್ತನೆಯ ಆಯ್ಕೆ ಸ್ನೇಹಿತರೆ, ಉತ್ತಮ ಬೀಜದ ಆಯ್ಕೆ ಮಾಡಿದ್ರೆ ಫಲವು ಉತ್ತಮವಾಗಿರುತ್ತೆ. ಕೆಲವು ಉತ್ತಮ ಜಾತಿಗಳಿದೆ, ನೀವು ನೋಡಿರ್ಬೋದು, ಕೇಳಿರ್ತೀರ. I R sixty four, Rashi, B P T five two zero four, Samba Masuri, ತುಂಬ ತಳಿಗಳಿದೆ ಸ್ನೇಹಿತರೆ. ಜ್ಯೋತಿ, ಅಭಿಲಾಷ್, ಈ ಥರ ನೂರಾರು ಸಾವಿರಾರು ತಳಿಗಳು ಸಿಗುತ್ತೆ. ಬಿತ್ತನೆಗೆ ಮುಂಚೆ ಬೀಜಗಳನ್ನು ನೀಮ ದ್ರಾವಕದಲ್ಲಿ ನೆನೆಸಿ ಕೀಟರೋಗ ತಪ್ಪಿಸ್ಬೋದು ನೆನೆಸೋದ್ರಿಂದ. ಇನ್ನು ನೆಡುವ ವಿಧಾನ ಗೊತ್ತಿರುತ್ತೆ ಎಲ್ಲ. ನೀವು ಬಿತ್ತನೆ ಬೀಜ ತಂದು ಹೊಟ್ಲೆಲ್ಲ ಹಾಕ್ಕೊಂಡಿರ್ತೀರ. ಒಂದು ಇಪ್ಪತ್ತರಿಂದ ಮೂವತ್ತು ದಿವಸ ಆಗಿದೆ ಅಂದರೆ ಏನು ಪೈರು ಬಂದಿರುತ್ತೋ ನೀವು ಸಸಿಗಳಲ್ಲಿ ಮುಖ್ಯ ಜಮೀನಿಗೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡು ನೆಡ್ಬೋದು. ಅಂದಾಜು ನಿಮಗೆ ಅಂತರ ಇಪ್ಪತ್ತರಿಂದ ಹದಿನೈದು ಸೆಂಟಿಮೀಟ್ರು ಅಂತರ ಬಿಟ್ಟರೆ ಸಾಕಾಗುತ್ತೆ. ಪ್ರತಿ ಚಿಕ್ಕ ಗುಂಪಿನಲ್ಲೂ ಕೂಡ ಹೆಚ್ಚಿಗೆ ಅಂದರೆ ಎರಡರಿಂದ ಮೂರು ಪೈರು ಬರೋ ಥರ ನೆಟ್ಟರೆ ಸಾಕು, ಅದೇ ನಿಮಗೆ ತೆಂಡೆ ಹೊಡೆಯುತ್ತೆ. ಇನ್ನು ಗೊಬ್ಬರ ಮತ್ತು ನೀರಾವರಿ ಬಗ್ಗೆ ತಿಳ್ಕೊಳ್ಳೋದಾದರೆ ಪ್ರತಿ ಎಕರೆಗೆ ಸುಮಾರು ಐವತ್ತು ಕೆ ಜಿ ಯೂರಿಯಾ ಬೇಕಾಗುತ್ತೆ, ಒಂದು ಇಪ್ಪತ್ತೈದು K G single super phosphate, ಒಂದು ಇಪ್ಪತ್ತೈದು K G M O P potash ಹಾಕ್ಬೋದು. ಮತ್ತು ಚಾನಲ್ ನೀರಾವರಿ ನೀಡಿದರೆ ಉತ್ತಮ ಫಲ ಸಿಗುತ್ತೆ ನಿಮಗೆ. ನೀರು ಮೇಂಟೆನೆನ್ಸ್ ಮುಖ್ಯವಾಗಿರುತ್ತೆ, ಬೇಕಾಗುತ್ತೆ. ನೀರು ನಿಲುವು ಇರಲಿ, ಹೆಚ್ಚು ನಿಂತ್ಕೊಳ್ದಂಗೆ ನೋಡ್ಕೊಳ್ಳಿ ಅಷ್ಟೆ. ಮತ್ತು ಕೀಟ ಮತ್ತು ರೋಗದ ನಿಯಂತ್ರಣ ಅದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ನಿಮಗೆ ಸಾಕಷ್ಟು ಎಲೆ ತಿನ್ನೋ ಹುಳ ಬರುತ್ತೆ, ಬ್ಲಾಸ್ಟ್ ಬರುತ್ತೆ, ಗಲ್ಲು ಹುಳ ಅಂತ ಬರುತ್ತೆ. ಇಂಥ ರೋಗಗಳು ನಿಯಂತ್ರಣ ಮಾಡ್ಕೋಬೇಕು ಅಂದರೆ ಸ್ವಲ್ಪ ನಿಮಗೆ ನೀಮ ದ್ರಾವಣ, ಟ್ರೈಕೋಡರ್ಮ ಈ ಥರ ಏನು ರೈತರಿಗೆ ಶಿಫಾರಸು ಮಾಡಿರ್ತಾರೆ ಆ ಔಷಧಿಗಳನ್ನ ಬಳಸ್ಕೊಂಡ್ರೆ ನಿಮ್ಮನ್ನೇ ಬೆಳೆನ ಕಾಪಾಡ್ಕೋಬೋದು. ಮತ್ತು ಕೊಯ್ಲು ಮತ್ತು ಆದಾಯದ ಬಗ್ಗೆ ತಿಳ್ಕೊಳ್ಳೋದಾದರೆ ಬಿತ್ತನೆ ಮಾಡಿದ ನೂರಿಪ್ಪತ್ತರಿಂದ ನೂರೈವತ್ತು ದಿನದಲ್ಲಿ ನಿಮಗೆ ಬೆಳೆ ಬರುತ್ತೆ. ಒಂದು ಎಕರೆಗೆ ಭತ್ತದ ಬೆಳೆ ಸುಮಾರು ಇಂದ ಇಪ್ಪತ್ತರಿಂದ ಮೂವತ್ತೈದು ಕ್ವಿಂಟಲ್ ನೀವು ತೆಗಿಬೋದು ಇಳುವರಿ. ನೀವು ಹೇಗೆ ಮೇಂಟೈನ್ ಮಾಡ್ತೀರಾ, ನೀರಿರ್ಬೋದು, ಪ್ರತಿಯೊಂದು ಕೂಡ ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀರಾ ಅಂದರೆ ಚೆನ್ನಾಗಿ ತೆಗಿತೀವಿ ಅಂದರೆ ಇಪ್ಪತ್ತೈದರಿಂದ ಮೂವತ್ತೈದು ಚೀಲವರೆಗೂ ನೀವು ಕ್ವಿಂಟಲ್ವರೆಗೂ ತೆಗಿಬೋದು. ಮಾರ್ಕೆಟ್ ದರ ಈಗ ಎಕ್ಸಾಂಪಲ್ಲು ಜಾಸ್ತಿ ಇರ್ಬೋದು, ಒಂದು ಅಂದಾಜು ವೆಚ್ಚ ಕಮ್ಮಿ ಅಂತಲೇ ಲೆಕ್ಕ ಹಾಕೋಣ. ಒಂದು ಎರಡು ಸಾವಿರ ರೂಪಾಯಿ ಇದೆ ಅಂದರೂ ಕೂಡ ಒಂದು ಐವತ್ತು ಸಾವಿರವರೆಗೂ ನೀವು ಆದಾಯನ ಪಡಿಬೋದು. ಐವತ್ತರಿಂದ ಒಂದು ಎಂಬತ್ತು ಸಾವಿರವರೆಗೂ ಕೂಡ ನೀವು ಹೇಗೆ ನೀವು ಫಸಲಿನ ಇಳುವರಿ ತೆಗಿತೀರ ಅದ್ರ ಮೇಲೆ ಪಡ್ಕೋಬೋದು. ವೆಚ್ಚ ಒಂದು ಇಪ್ಪತ್ತರಿಂದ ಮೂವತ್ತೈದು ಸಾವಿರ ಆಗುತ್ತೆ ಸ್ನೇಹಿತರೆ. ಅಲ್ಲಿಗೆ ನಿಮಗೆ ಒಂದು ನಲವತ್ತರಿಂದ ನಲವತ್ತೈದು ಸಾವಿರ ಉಳಿಸ್ಬೋದು. ಹೀಗಾಗಿ ರೈತ ಬಂಧುಗಳೇ, ಭತ್ತದ ಬೆಳೆ ನಮ್ಮ ಆಹಾರದ ಮೂಲವೂ ಆಗಿದೆ, ರೈತರಿಗೆ ಲಾಭದಾಯಕ ಬೆಳೆಯೂ ಆಗಿದೆ. ಸರಿಯಾದ ಸಮಯದಲ್ಲಿ ಬಿತ್ತನೆ ಮಾಡಿ ಸೂಕ್ತ ಗೊಬ್ಬರ ಮತ್ತು ನೀರಾವರಿ, ನೀರಿನ ನಿರ್ವಹಣೆ ಮಾಡಿದರೆ ಉತ್ತಮ ಫಲ ದೊರೆಯುತ್ತೆ. ನಿಮ್ಮ ಬೆಳೆ ಹೆಚ್ಚು ಫಲ ಕೊಟ್ಟು ಸಂತೋಷ ತರಲಿ ಅನ್ನೋದೇ ನಮ್ಮ ಹಾರೈಕೆ. ಹಾಗಾಗಿ ಭತ್ತದ ಬೆಳೆ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋನ ನೋಡಿದ ಮೇಲೆ ನಿಮಗೆ ಕೊಟ್ಟಿರೋಂಥ ಒಂದು ಮಾಹಿತಿ ಉಪಯೋಗ ಆಗಿದೆಯಾ ಇಲ್ವಾ ಅಂದ್ಬಿಟ್ಟು ತಿಳಿಸಿ. ಉಪಯೋಗ ಇದೆ, ಉಪಯೋಗ ಆಗಿದೆ ಅಂದರೆ ನಿಮ್ಮ ಗೊತ್ತಿರೋಂಥ ಸ್ನೇಹಿತರು ಕೂಡ ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿ ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಕೇಳ್ಕೊತ, ಎಲ್ಲರೂ ಕೂಡ ವೀಕ್ಷಣೆ ಮಾಡಿದ ಎಲ್ಲ ಒಂದು ನನ್ನ ಬಂಧು ಮಿತ್ರರಿಗೆ ಎಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ನಾನು ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟು ಒಂದು ಬೇರೆ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you so much, take care, bye.